ಮಹಿಳೆಯರ ಪಾತ್ರ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಇತ್ತೀಚಿನ ದಿನಮಾನಗಳಲ್ಲಿ ಅವರ ಸಂಖ್ಯೆ ಜಾಸ್ತಿಯಾಗಿ ಬೆಳೀತಾ ಇದೆ. ಸಾಮಾಜಿಕ ಕ್ಷೇತ್ರದಲ್ಲಿ ವಿಶೇಷವಾಗಿರ್ತಕ್ಕಂಥ ಸಾಧನೆಯನ್ನ ಮಾಡಿರ್ತಕ್ಕಂಥವರು, ಆಗಲೇ ನಮ್ಮ ಡಾಕ್ಟರ್ ಹೇಳಿದ ಹಾಗೆ ಪಾಕಿಸ್ತಾನದ ಮಲಾಲ, ವಯಸ್ಸು ಚಿಕ್ಕದಿದ್ರು ಕೂಡ ಎಂಥ ಸಾಧನೆಯನ್ನ ಮಾಡಿದ್ರು. ಇಡೀ ವಿಶ್ವವೇ ನಿಬ್ಬೆರಗಾಗುವಂತ ಕೇವಲ ಹದಿನಾರು ಹದಿನೇಳು ವರ್ಷ ವಯಸ್ಸಿನಲ್ಲಿ ನೊಬೆಲ್ ಪ್ರಶಸ್ತಿ ಅಂತ ಅದ್ಭುತವಾಗಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಪ್ರಶಸ್ತಿಯನ್ನು ಪಡ್ಕೊಂಡಿರ್ತಕ್ಕಂಥ ಯುವತಿ ಮಲಾಲ. ನೋಡಿ, ವಯಸ್ಸು ಚಿಕ್ಕದು, ಸಾಧನೆ ಅಪರಿಮಿತವಾಗಿರುವಂಥದ್ದು, ವಿಶೇಷವಾಗಿರುವಂಥದ್ದು. ಅದಕ್ಕೆ ಹೇಳ್ತಾರೆ ಅಲ್ಲಮ ಪ್ರಭುಗಳು, ಹಿರಿಯರಾದಡೇನು ಕಿರಿಯರಾದಡೇನು ಅರಿವಿಂಗೆ ಹಿರಿದು ಕಿರಿದುಂಟೆ. ಮಹಿಳೆಯರ ಶಿಕ್ಷಣಕ್ಕೋಸ್ಕರವಾಗಿ ಹೋರಾಟ ಮಾಡಿರ್ತಕ್ಕಂಥ ಹೋರಾಟಗಾರ್ತಿಯ ಮಲಾಲ. ಇವತ್ತಿಗೂ ಕೂಡ ಮಹಿಳೆಯರಲ್ಲಿ ಎಂಥ ವಿಶೇಷವಾಗಿರ್ತಕ್ಕಂಥ ಸಾಧನೆ ಇದೆ ಅನ್ನೋದನ್ನ ನಾವು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ನೋಡಲಿಕ್ಕೆ ಸಾಧ್ಯತೆ ಇದೆ. ವೈಜ್ಞಾನಿಕ ಕ್ಷೇತ್ರದಲ್ಲಿ ಗಗನಯಾತ್ರಿಗಳು, ವೈಜ್ಞಾನಿಕ ಕ್ಷೇತ್ರದಲ್ಲಿ ಸುನೀತಾ ವಿಲಿಯಂ ಬಹಳ ಅದ್ಭುತವಾಗಿರ್ತಕ್ಕಂಥ ಸಾಧನೆಯನ್ನ ಮಾಡಿರ್ತಕ್ಕಂಥ ಇತಿಹಾಸ ನಮ್ಮ ಕಣ್ಣು ಮುಂದೆ ಇದೆ. ಕಲ್ಪನಾ ಚಾವ್ಲಾ ನೋಡಿ, ಪುರುಷನಿಗಿಂತಲೂ ಉನ್ನತವಾಗಿರ್ತಕ್ಕಂಥ ಸಾಧನೆ ಇವರೆಲ್ಲ ಮಾಡಿರುವಂತಹದ್ದು. ಅಂಥವರು ನಮ್ಮ ದೇಶದವರು ಅಂತ ಹೇಳ್ಕೊಳ್ಳಿಕ್ಕೆ ನಮಗೆಲ್ಲ ಕೂಡ ಹೆಮ್ಮೆ ಆಗಬೇಕು, ನಮ್ಮ ಭಾರತೀಯರು, ಮಹಿಳೆಯರು ವಿಶೇಷವಾಗಿ. ಈ ರೀತಿಯಾಗಿರ್ತಕ್ಕಂಥ ಸಾಧನೆಯನ್ನು ಮಾಡುವುದರ ಮೂಲಕ ಇತಿಹಾಸ ಕ್ಷೇತ್ರದಲ್ಲಿ ಅವರೆಲ್ಲರೂ ಕೂಡ ಗತಕಾಲ ಅಂತ ನಾವೇನು ಹೇಳ್ತೀವಿ, ಇತಿಹಾಸದಲ್ಲಿ ಉಳಿಯುವಂತಹ ಸಾಧನೆಯನ್ನ ಮಾಡಿರ್ತಕ್ಕಂಥ ಸಾಧಕಿಯರು. ಆ ಪರಂಪರೆ ಮುಂದುವರ್ಸ್ಕೊಂಡು ಬರ್ತಾ ಇದ್ರೆ ಏನು, ಕಿತ್ತೂರು ರಾಣಿ ಚೆನ್ನಮ್ಮ, ಒನಕೆ ಓಬವ್ವ, ಬೆಳವಡಿ ಮಲ್ಲಮ್ಮ, ಇವರೆಲ್ಲರ ಅದ್ಭುತ ಸಾಧನೆಯನ್ನು ಕೂಡ ನಾವು ಗಮನಿಸಬೇಕಾಗತ್ತೆ. ಲಕ್ಷ್ಮೀಬಾಯಿ, ಯಾರೋ ಲಲಿ ನಮ್ಮ ಮೀರಾಬಾಯಿ, ಭಕ್ತಿಗೆ ಮತ್ತೊಂದು ಹೆಸರು, ಭಕ್ತಿಗೆ ಮತ್ತೊಂದು ಹೆಸರು ಮೀರಾಬಾಯಿ, ಅಂಡಾಳ್, ಇವೆಲ್ಲವನ್ನೂ ನೋಡಿದ್ರೆ ಮಹಿಳೆಯರ ಸಾಧನೆ ಅದ್ಭುತವಾಗಿರುವಂತಹದ್ದು. ಏನು ಸತಿ ಸಹಗಮನ ಪದ್ಧತಿ ಅಂತ ನಾವೆಲ್ಲ ಕೇಳಿದ್ವಿ, ಓದಿದ್ವಿ. ಆ ಸತಿ ಸಹಗಮನ ಪದ್ಧತಿಯನ್ನ ರಾಜಾರಾಮ್ ಮೋಹನ್ ರಾಯ್ ಅವರು ರದ್ದು ಮಾಡಿರ್ತಕ್ಕಂಥ ಸಂದರ್ಭ ಇದ್ದಂಥ ಸನ್ನಿವೇಶದೊಳಗೆ ಇತ್ತೀಚೆಗೆ ರಾಜಸ್ಥಾನದಲ್ಲಿ ರೂಪಾ ಕನ್ವರ್ ಅಂತಕ್ಕಂಥ ಒಬ್ಬ ಮಹಿಳೆ, ಇಂಜಿನಿಯರಿಂಗ್ ಪದವೀಧರೆ, ಆ ಮಹಿಳೆಯ ಗಂಡ ಸತ್ತೋದಂಥ ಸಂದರ್ಭದಲ್ಲಿ ಆ ಸತಿ ಸಹಗಮನ ಪದ್ಧತಿಯನ್ನ ಮುಂದುವರಿಸಿಕೊಂಡು ಹೋಗುವಂತ ಮತೀವಂತರು ಮತೀಯವಂತರು ಇರೋದನ್ನ ಗಮನಿಸಿ ಆ ರೂಪಾ ಕನ್ವರ್ ಅವಳನ್ನ ಆ ಸುಡ್ತಾ ಇರುವಂತ ಉರಿತಾ ಇರುವಂತ ಬೆಂಕಿಯಲ್ಲಿ ಗಂಡ ಏನ್ ಸತ್ತೋಗಿದ್ದ ಆ ಬೆಂಕಿಗೆ ಹಾಕಿರ್ತಾರ, ಸುಡ್ತಿರ್ತಾರಲ್ಲ, ಅಂತ ಸಂದರ್ಭದಲ್ಲಿ ಆ ರೂಪಾ ಕನ್ವರನ್ನ ತಗೊಂಡೋಗಿ ಉರಿಯುವ ಬೆಂಕಿ ಒಳಗೆ ಜೀವಂತವಾಗಿ ಹಾಕ್ತಾರೆ. ಎಂಥ ನರಕ ಸದೃಶವಾಗಿರ್ತಕ್ಕಂಥ ವಾತಾವರಣ. ನಾವೆಲ್ಲ ಇಷ್ಟೊಂದು ವಿಜ್ಞಾನದಲ್ಲಿ ಮುಂದುವರೆದಿದ್ದೀವಿ ಅಂತ ಹೇಳ್ತೀವಿ, ವೈಚಾರಿಕವಾಗಿ ಮುಂದುವರೆದಿದ್ದೀವಿ ಅಂತ ಹೇಳ್ತೀವಿ, ನಾವೆಲ್ಲ ನಾಗರಿಕರು ಅಂತ ಹೇಳ್ತೀವಿ, ವಿದ್ಯಾವಂತರು ಅಂತ ಹೇಳ್ತೀವಿ, ಬುದ್ಧಿವಂತರು ಅಂತ ಹೇಳ್ತೀವಿ. ಇಂಥ ದಿನಮಾನಗಳನ್ನು ಕೂಡ ಯಾವುದೋ ಕಾಲದಲ್ಲಿ ನಡೀತಾ ಇರ್ತಕ್ಕಂಥ ಪದ್ಧತಿಯನ್ನ ಇಂದೂ ಕೂಡ ಮುಂದುವರಿಸ್ತಕ್ಕಂಥ ಅವೈಜ್ಞಾನಿಕ ವಿಚಾರವಾದಿಗಳವರು, ಅವೈಜ್ಞಾನಿಕವಾಗಿರ್ತಕ್ಕಂಥ ಮತೀಯವಾದಿಗಳು ಇಂದೂ ಕೂಡ ಇದ್ದಾರೆ ಅಂತ ಅನ್ನೋದು ನಿಜವಾಗಲೂ ಕೂಡ ದುರಂತಮಯವಾಗಿರ್ತಕ್ಕಂಥ ವಾತಾವರಣ. ಇಂಥವೆಲ್ಲವೂ ಕೂಡ ನಶಿಸಿ ಹೋಗಬೇಕು. ಅವರಿಗೂ ಒಂದು ಜೀವ ಇದೆ. ಆ ತಾಯಿ ಹೇಳಿ ಕೇಳಿ ಪದವೀಧರೆ, ಇಂಜಿನಿಯರಿಂಗ್ ಪದವೀಧರೆ. ಅಂತ ವ್ಯಕ್ತಿ, ಅಂತ ಮಹಿಳೆ ಮೂರು ಸಾರಿ ಆ ಇದ್ರ ಹತ್ರಕ್ಕೆ ಹೋಗಿ, ಉರಿಯುವಂತ ಬೆಂಕಿ ಹತ್ರಕ್ಕೆ ಹೋಗಿ ವಾಪಸ್ ಬರ್ತಾಳೆ. ಇವರು ಸಾಯೋದಿಲ್ಲ, ಇವಳು ಜೀವ ಉಳಿಸ್ಕೊಳ್ಳೋಕ್ಕೋಸ್ಕರವಾಗಿ ವಾಪಸ್ ಬರ್ತಾಳೆ ಅಂತೇಳಿ ಅಲ್ಲಿಂದ ಅಲ್ಲಿದ್ದಂತ ಆ ಮತೀಯವಾದಿಗಳು ಆ ತಾಯಿಯನ್ನ, ಮಹಿಳೆಯನ್ನ ಒತ್ತಾಯಪೂರ್ವಕವಾಗಿ ಹಿಡಿದು ಎತ್ತಿ ಆ ಉರಿಯುವ ಬೆಂಕಿ ಒಳಗೆ ಹಾಕ್ತಾರೆ. ಎಂತ ನರಕ ಸದೃಶವಾಗಿರ್ತಕ್ಕಂಥ ವಾತಾವರಣ. ವಿಚಾರ ಮಾಡಬೇಕು, ಯಾವುದು ಸತ್ಯ ಇದೆ, ಯಾವುದು ಸರಿ ಇಲ್ಲ, ಯಾವುದು ತಪ್ಪಿದೆ. ಇದನ್ನೇ BASAVANNA ಆಲೋಚನೆ ಮಾಡಿದ್ದು. ನನಗಿಂತಲೂ ಹಿರಿಯಳಾಗಿರ್ತಕ್ಕಂಥ ನನ್ನ ಅಕ್ಕನಿಗೆ ಉಪನಯನವನ್ನ ಮಾಡ್ರಿ, ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿರ್ತಕ್ಕಂಥ ನಾನು ಹೇಗೆ ಶ್ರೇಷ್ಠ ಆಗ್ತೀನಿ ಅಂತೇಳಿ ಯಾವ ದಿನಮಾನದಲ್ಲಿ ನಾಸ್ತ್ರೀ ಸ್ವಾತಂತ್ರ್ಯ ಮರ್ರತಿ ಅಂತ ಇತ್ತೋ ಆ ನಾಸ್ತ್ರೀ ಸ್ವಾತಂತ್ರ್ಯ ಮರ್ರತಿಗೆ ಪ್ರಶ್ನೆಯನ್ನ ಹಾಕಿಸುವುದರ ಮೂಲಕ ಪ್ರಶ್ನೆಯನ್ನ ಹಾಕುವುದರ ಮೂಲಕ ಸವಾಲನ್ನ ಹಾಕಿರ್ತಕ್ಕಂಥ ಇತಿಹಾಸ ಪುರುಷ BASAVANNA ಅನ್ನೋದನ್ನ ನಾವೆಲ್ಲರೂ ಕೂಡ ಗಮನಿಸಬೇಕು. ಹಾಗಾಗಿ ಅವತ್ತೇನು ಬಸವಣ್ಣನವರು ಘೋಷಣೆ ಮಾಡಿದ್ರು, ಬಸವಣ್ಣನವರು ಸಾಧನೆ ಮಾಡಿದ್ರು, ಮಾರ್ಗವನ್ನು ತೋರಿಸಿದ್ರು, ಆ ದಾರಿಯಲ್ಲೇ ಬೆಳೆದು ಬಂದಂತ ಮಠ ಇಲಕಲ್ಲಿನ ಮಠ. ಹಾಗಾಗಿ ಇಲಕಲ್ಲಿನ ಪೂಜ್ಯರು ಇಡೀ ನಾಡಿಗೆ, ಇಡೀ ನಾಡಿನಾದ್ಯಂತ ಜೋಳಿಗೆಯನ್ನು ಹಿಡಿದು ದುಶ್ಚಟಗಳನ್ನ ಬೇಡಿ ಎಲ್ಲರಿಗೂ ಸರಿ ಸಮಾನವಾಗಿರ್ತಕ್ಕಂಥ ಅವಕಾಶವನ್ನ ಕೊಟ್ಟು ಇಡೀ ಧಾರ್ಮಿಕ ಕ್ಷೇತ್ರವೇ ನಿಬ್ಬೆರಗಾಗುವಂತಹ ಸಂದರ್ಭ ಅವೆಲ್ಲ.
ನಾವೆಲ್ಲ ಶ್ರೇಷ್ಠ, ನಮ್ಮ ಕೀರ್ತಿ, ನಮ್ಮ ಪ್ರತಿಷ್ಠೆ ಇವನ್ನ ಪಣಕ್ಕಿಡುವಂತ ಸಂದರ್ಭ ಇದ್ದಾಗ ನೀನು ಮೇಲಲ್ಲ ನಾನು ಕೀಳಲ್ಲ ಅಂತಕ್ಕಂಥ ಭಾವನೆ ಇಟ್ಕೊಂಡು ಇಲ್ಲಿ ಜ್ಯೋತಿ ಮುಟ್ಟಿದ ಜ್ಯೋತಿಯಂತೆ ಅವ್ರು ಯಾವುದೇ ಜನಾಂಗ ಆಗಿರ್ಲಿ, ಅಂಗದ ಮೇಲೆ ಲಿಂಗ ಉಳ್ಳಂಥವರು ಎಲ್ಲರೂ ಸಮಾನರು ಅಂತಕ್ಕಂಥ ಭಾವನೆಯನ್ನು ಇಟ್ಕೊಂಡು ಆ ಮಮತೆಯ ಮಾತ್ಸ ವಾತ್ಸಲ್ಯದ ಪ್ರೀತಿಯನ್ನ ಎಲ್ಲರಲ್ಲಿ, ಎಲ್ಲರ ಹೃದಯದಲ್ಲಿ ತುಂಬಿರುವಂತಹ ಮಹಾನುಭಾವರು ಡಾಕ್ಟರ್ ಮಹಂತ ಶಿವಯೋಗಿಗಳವರು. ಅಂಥವರ ಸ ಮಠದಲ್ಲಿ, ಅಂಥವರ ಒಂದು ಜಾಗದಲ್ಲಿ ಇವತ್ತು ನಮ್ಮ ಗುರುಮಹಂತ ಮಹಾಸ್ವಾಮಿಗಳವರು ಅವರ ತಾಯಿಯ ಸ್ವರೂಪ ಅಂತ ನಾವೆಲ್ಲ ಹೇಳ್ತಾ ಇದ್ವಿ, ಅಂತ ಹೃದಯವಂತಿಕೆ ಅಂತ ಹೇಳ್ತಾ ಇದ್ವಿ. ಬಹುಶಃ ಆ ಪೀಠಕ್ಕೆ ಅಷ್ಟೇ ಸಮರ್ಥವಾಗಿರ್ತಕ್ಕಂಥ ವಿದ್ಯಾವಂತರು, ಮತ್ತೊಬ್ಬ ಮಮತೆಯ ಮಡಿಲಾಗಿರುವಂತ ತಾಯಿಯ ಸ್ವರೂಪ ಅಂತ ನಾವೇನು ಹೇಳ್ತಿದ್ವಲ್ಲ, ಆ ತಾಯಿಯೇ ನಮ್ಮ ಗುರು ಮಹಂತ ಮಹಾಸ್ವಾಮಿಗಳವರು ಆಗಿ ನಮ್ಮೆಲ್ಲರ ಕಣ್ಣೆದುರಿನಲ್ಲಿ ಇದ್ದು ಅವರೇನು ಆ ಪರಂಪರೆಯನ್ನು ಮುಂದುವರಿಸ್ಕೊಂಡು ಬಂದಿದ್ರು, ಆ ಪರಂಪರೆಗೆ ಮತ್ತಷ್ಟು ನೀರನ್ನ, ಗೊಬ್ಬರವನ್ನ ಹಾಕುವುದರ ಮೂಲಕ ಈ ತತ್ವವನ್ನ, ಧಾರ್ಮಿಕ ಸಿದ್ಧಾಂತಗಳನ್ನ ಮತ್ತಷ್ಟು ಪ್ರಜ್ವಲಗೊಳಿಸುವಂತಹ ಕೆಲಸವನ್ನ ನಮ್ಮ ಗುರುಮಹಂತ ಮಹಾಸ್ವಾಮೀಜಿಯವರು ಮಾಡ್ತಾ ಇರ್ತಕ್ಕಂಥದ್ದು, ಅವರ ದಾರಿಯಲ್ಲಿ ಹೋಗುವಂತಹದ್ದು ನಮ್ಗೆಲ್ಲ ತುಂಬಾ ಸಂತೋಷವನ್ನ ಉಂಟು ಮಾಡಿದೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ನಾವು ನೀವು ಎಲ್ಲರೂ ಕೂಡ ಆ ಮಾರ್ಗವನ್ನು ಅನುಸರಿಸಿ ಆ ಪರಂಪರೆಯನ್ನು ಉಳಿಸುವಂತ ಕೆಲಸವನ್ನ ಮಾಡೋಣ ಅಂತಕ್ಕಂಥ ಮಾತನ್ನ ಹೇಳಿ ಎಲ್ಲರಿಗೂ ಶುಭವನ್ನ ಕೋರಿ ಮಾತುಗಳನ್ನು ಮುಗಿಸ್ತೀವಿ. ಶರಣು ಶರಣಾರ್ಥಿ.